ಎಲ್ರಿಗೂ ನಮಸ್ಕಾರ. ಇವತ್ತು ಸಮ್ಮರ್ ಸ್ಪೆಷಲ್ ರೆಸಿಪಿ, ನನ್ನ ಫೇವ್ರೆಟ್ ರೆಸಿಪಿ. ಸುಮಾರು 12 ವರ್ಷ ಆಯಿತು ನಾನು ಈ ರೆಸಿಪಿನ ಕಲ್ತ್ಕೊಂಡು. ಅವಾಗಿಂದನೂ ನನಗೆ ಯಾವಾಗ ಕೈಯೆಲ್ಲ ಉರಿಯುತ್ತೆ, ಅಂಗೈ ಅಂಗಾಲೆಲ್ಲ ಉರಿಯುತ್ತೆ, ಕಣ್ಣೆಲ್ಲ ಉರಿಯುತ್ತೆ, ಸ್ವಲ್ಪ ಹೀಟ್ ಆಗಿದೆ ಮೈ ಅಂತ ಅನ್ಸುತ್ತೆ, ಅವಾಗೆಲ್ಲ ರೆಗ್ಯುಲರ್ ಆಗಿ ಮಾಡ್ತೀನಿ. ಸೊ ಈಗ ಒಂದು ಚಿಕ್ಕಮಂಗ್ಳೂರು ಮತ್ತೆ ಕಡೂರಲ್ಲೆಲ್ಲ ಇರುವಾಗ ಅಷ್ಟು ಬೇಕಂತ ಅನ್ನಿಸ್ತಾ ಇರ್ಲಿಲ್ಲ. ಬಟ್ ಈಗ ಮೈಸೂರಿಗೆ ಬಂದ್ಮೇಲೆ ಇನ್ನೂ ಏಪ್ರಿಲ್ ಶುರುನೇ ಆಗಿಲ್ಲ, ಆಗ್ಲೇ ಸಖತ್ತು ಸೆಕೆ ಬಿಸಿ. ಇವಾಗಂತೂ ರೆಗ್ಯುಲರ್ ಆಗೋಗಿದೆ. ರೆಸಿಪಿ ಮಾಡ್ಕೊಳ್ಳಿಕ್ಕೆ ಬ್ರೌನ್ ರೈಸ್ ತಗೊಂಡಿದ್ದೀನಿ. ಮನೇಲಿ ಬಳಸುವಂತ ಊಟದ ಅಕ್ಕಿಲಾದ್ರೂ ಮಾಡ್ಕೋಬಹುದು. ಒಂದ್ ಗ್ಲಾಸ್ ಅಷ್ಟು ಅಕ್ಕಿನ ಚೆನ್ನಾಗಿ ತೊಳೆದು ಸುಮಾರಾಗಿ ಒಂದು 3-4 ಗಂಟೆ ನೆನೆಸ್ಬೇಕು. ಇದಷ್ಟು ಬೇಗ ಆಗಲ್ಲ. ಸೊ ಅಂದ್ರೆ ತುಂಬಾ ನಿಧಾನ ನೆನೆಯೋದು, ಬೇಯಿಸೋದು ಸ್ವಲ್ಪ ನಿಧಾನ, ಹುಳ ಆಗ್ಬಿಡುತ್ತೆ ಬೇಗ. ಒಂದ್ 15 ದಿನಕ್ಕೆ ಆಗುವಷ್ಟು ಮಾತ್ರ ತಂದಿಟ್ಕೋಬೇಕು. ಏನು ಪೆಸ್ಟಿಸೈಡ್ಸ್ ಏನು ಹಾಕಿರಲ್ಲ, ಆರ್ಗ್ಯಾನಿಕ್ ಆಗಿ ಬೆಳೆದಿರ್ತಾರಲ್ಲ, ಬೇಗ ಹುಳ ಹತ್ತುತ್ತೆ. ಸೊ ಅನ್ನ ಮಾಡ್ಕೊಳ್ಳಿಕ್ಕೆ ನಾನು ಇಂಡಸ್ ವ್ಯಾಲಿ ಅವ್ರದ್ದು ಟ್ರೈಪ್ಲೇ ಪ್ರೆಷರ್ ಕುಕ್ಕರ್ನ ಬಳಸ್ತಾ ಇದ್ದೀನಿ. 3 ಲೇಯರ್ ಬಾಡಿ ಇರುವಂತದ್ದು, ಥಿಕ್ ಬಾಡಿ, ಹೆವಿ ಬಾಟಮ್ ಇದೆ, 100% ಸೇಫ್. ಇದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ನಿಮಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಸಿಗುತ್ತೆ. ರಂಜಿನಿ 12 ಅನ್ನೋ ಕೂಪನ್ ಕೋಡ್ನ ಬಳಸಿದ್ರೆ discount ಆಪರ್ಚುನಿಟಿ ಕೂಡ ಇದೆ. ಇಂಟ್ರೆಸ್ಟ್ ಇರೋರು ಚೆಕ್ ಮಾಡ್ಕೊಳ್ಳಿ. ಸೊ ನೋಡಿ, ನೆನ್ಸಿಟ್ಟಿದ್ ನೀರ್ ಸಮೇತ ಹಾಕೋತಾ ಇದ್ದೀನಿ. ಈ ರೆಸಿಪಿಗೆ ನೀವು ಜಾಸ್ತಿ ನೀರ್ ಹಾಕೋಬಹುದು, ಇಷ್ಟು ಅಂತ ಏನಿಲ್ಲ. ನಾನು ನೋಡಿ ಆಲ್ರೆಡಿ ಒಂದ್ ಗ್ಲಾಸ್ ಅಕ್ಕಿಗೆ ಒಂದ್ ಗ್ಲಾಸ್ ನೀರ್ ಹಾಕಿ ನೆನ್ಸಿಟ್ಕೊಂಡಿದ್ದೆ. ಅದ್ರ ಜೊತೆಗೆ ಇನ್ನ 4 ಗ್ಲಾಸ್ ಹಾಕೋತಾ ಇದ್ದೀನಿ. ಒಂದಕ್ಕೆ 5ರಷ್ಟು ಹಾಕೊಂಡಿದ್ದೀನಿ. ಚೆನ್ನಾಗಿರುತ್ತೆ. ಈ ಅಕ್ಕಿನಲ್ಲಿ ಮಾಡಿದ್ರೆ ಹೊಟ್ಟೆ ತುಂಬುತ್ತೆ, ಮತ್ತೆ ಫೈಬರ್ ಜಾಸ್ತಿ ಇರುತ್ತೆ, ಮೆತ್ತಗಾಗಲ್ಲ. ತುಂಬಾ ಒಂಥರ ಪಿಚ ಪಿಚ ಅನ್ನಲ್ಲ ಅನ್ನ, ಚೆನ್ನಾಗಿರುತ್ತೆ, ಉಡುಡಿಯಾಗಿರುತ್ತೆ, ಮೆತ್ತಗಿರುತ್ತೆ, ಫೈಬರ್ ಜಾಸ್ತಿ ಇರುತ್ತೆ, ಒಳ್ಳೇದು ಆರೋಗ್ಯಕ್ಕೆ. ನೀವು ಒಂದು ಬೌಲ್ ತಿನ್ನೋ ಜಾಗದಲ್ಲಿ ಒಂದ್ ಕಪ್ ತಿಂದ್ರು ಹೊಟ್ಟೆ ತುಂಬುತ್ತೆ ಆ ತರ. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ಈ ತರ. ಬಟ್ ಎಲ್ಲೂ ಮುದ್ದೆ ತರ ಆಗಿಲ್ಲ. ಒಂದ್ 5 ವಿಷಲ್ ಕೂಗಿಸ್ಕೊಂಡಿದ್ದೀನಿ, ಆದ್ರೂ ಮುದ್ದೆ ತರ ಆಗಿಲ್ಲ, ಚೆನ್ನಾಗಿದೆ. ಸೊ ಇದು ಇಷ್ಟು ನೀರಿದ್ರೆ ಸಾಕು. ಇನ್ನೂ ಹೆಚ್ಚಿಗೆ ಬೇಕು ಅಂದ್ರೂ ಇನ್ನೊಂದು ಗ್ಲಾಸ್ ನೀರ್ ಹಾಕೊಂಡು ಕೂಡ ಬೇಯಿಸ್ಕೋಬಹುದು. ಒಂದ್ 4-5 ವಿಷಲ್ ಕೂಗಿಸ್ಕೊಂಡ್ರೆ ಇಷ್ಟ ಆಗುತ್ತೆ. ನಾರ್ಮಲ್ ಅಕ್ಕಿನಲ್ಲಾದ್ರೂ ಮಾಡ್ಕೋಬಹುದು. ಮಡ್ಕೆಲಿ ಇಡ್ತಾ ಇದ್ದೀನಿ. ಮಡ್ಕೆ ಏನಕ್ಕೆ ಅಂದ್ರೆ ಇದ್ರಲ್ಲಿ ಅಂದ್ರೆ ಕೂಲ್ ಆಗುತ್ತೆ ಇನ್ನು, ಮತ್ತೆ ಇದ್ರಲ್ಲಿರೋ ಅಂತ ನ್ಯಾಚುರಲ್ ಇಂಗ್ರೀಡಿಯೆಂಟ್ಸ್ ಕೂಡ ಈ ಅನ್ನಕ್ಕೆ ಸೇರ್ಕೊಳ್ಳುತ್ತೆ. ಸೊ ಒಳ್ಳೇದು. ಇದಕ್ಕೆ ಅಂತಾನೆ ಬೇಕಿದ್ರೆ ಒಂದು ಚಿಕ್ಕದು ಮಡ್ಕೆ ತಂದಿಟ್ಕೊಳ್ಳಿ, ಮಣ್ಣಿಂದು ಮಡ್ಕೆ, ಚೆನ್ನಾಗಿರುತ್ತೆ. ಇದು ನೀರ್ ಸಮೇತ ಹಾಕೋತಾ ಇದ್ದೀನಿ. ನೀವು ಅನ್ನ ಮಾಡಿಲ್ಲ ಅಪ್ಪ, ಉಳ್ದಿದೆ ಅನ್ನ ಅಂದ್ರೆ ಅದಕ್ಕಾದ್ರೂ ನೀರ್ ಹಾಕಿ ಈ ತರ ಇಡ್ಬೋದು. ಅನ್ನ ಬಿಸಿದು ಮಾಡ್ಕೊಂಡು ಈ ತರನಾದ್ರೂ ಇಟ್ಕೋಬಹುದು. ನೀವು ನೆಕ್ಸ್ಟ್ ಡೇ ಮಧ್ಯಾಹ್ನಕ್ಕೆ ಬೇಕು ರೈಸ್ ಅಂತ ಅಂದ್ರೆ ಇವತ್ತು ಸಾಯಂಕಾಲನೇ ಅನ್ನ ಮಾಡ್ಕೊಂಡು ತಣ್ಣಗಾದ್ಮೇಲೆ ಈ ಥರ ಒಂದು ಮಟ್ಕೆಗೆ ಹಾಕಿ ನೈಟೆಲ್ಲ ಇಡಬೇಕು, ಫರ್ಮೆಂಟ್ ಆಗಬೇಕು. ಇದು ಫರ್ಮೆಂಟೆಡ್ ರೈಸು ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ಹೆಲ್ದಿ ಪ್ರಾಬಯೋಟಿಕ್ ಇರುತ್ತೆ ಇದರಲ್ಲಿ. ನೋಡಿ, ಪೂರ್ತಿ ಕವರ್ ಮಾಡಬೇಡಿ, ಒಂಚೂರು ಕವರ್. ಇದು ನಾರ್ಮಲ್ ನೀವು ಸ್ಟೀಲ್ ಪಾತ್ರೆಲೆಲ್ಲ ಇಟ್ಕೊಂಡ್ರೆ ಪೂರ್ತಿ ಕವರ್ ಮಾಡಬೇಡಿ. ಮಣ್ಣಿನ ಪಾತ್ರೆ ಆದರೆ ಇದು ಉಸಿರಾಡುತ್ತಲ್ವಾ ಮಣ್ಣಿನ ಪಾತ್ರೆ, ಪೂರ್ತಿ ಕವರ್ ಮಾಡಿದ್ರು ನಡೆಯುತ್ತೆ. ಪೂರ್ತಿ ನೈಟೆಲ್ಲ ಬಿಟ್ಬಿಡ್ಬೇಕು. ನಿಮ್ಮ ಅಡುಗೆ ಮನೆಗೆ ಒಂಚೂರು ಸೂರ್ಯನ ಬೆಳಕು ಬರುತ್ತೆ ಅಂದರೆ ಅರ್ಲಿ ಮಾರ್ನಿಂಗ್ ಇದಕ್ಕೆ ಸೂರ್ಯನ್ ಬಿಸಿಲು ಬೀಳಂಗೆ ಇಡಿ. ಅವಾಗ ನ್ಯಾಚುರಲ್ ಆಗಿ ವಿಟಮಿನ್ ಡಿ ಇರ್ಬೋದು, ಒಂದಷ್ಟು ಮಿನರಲ್ಸು ವಿಟಮಿನ್ಸ್ ಎಲ್ಲ ಹಿಡ್ಕೊಳ್ಳುತ್ತೆ. ಮಣ್ಣಿಗೆ ಆ ಶಕ್ತಿ ಇದೆ, ಹಿಡ್ಕೊಳ್ಳೋ ಶಕ್ತಿ ಇದೆ. ಸೊ ಇನ್ನೂ ಶಕ್ತಿಯುತವಾಗಿ ಆಗುತ್ತೆ ಈ ರೈಸು. ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡಿದ್ದೀನಿ. ಹಾಗೆ ಸಣ್ಣಕ್ಕೆ ಕಟ್ ಮಾಡಿರೋ ಅಂತ ಈರುಳ್ಳಿ. ನೀವು ಬೆಳಗ್ಗೆ ಬ್ರೇಕ್ಫಾಸ್ಟ್ಗಾನ ತಗೋಬೋದು ಅಥವಾ ಮಧ್ಯಾಹ್ನ ಲಂಚ್ಗಾನ ತಗೋಬೋದು. ಈ ಅಕ್ಕಿನಲ್ಲಿ ಮಾಡಿದ್ರೆ ಇದು ಹಳ್ಸಲ್ಲ. ಇದು ಅಂದ್ರೆ ನಾರ್ಮಲ್ ನೀವು ಬೇರೆ ಅನ್ನದಲ್ಲಿ ಮಾಡಿದ್ರು ಹಳ್ಸಲ್ಲ. ಅನ್ನಕ್ಕೆ ಆಕ್ಚುಲಿ ಹಿಂದಿನ ಕಾಲದಲ್ಲೆಲ್ಲ ಒಣಗಿಸ್ಬಾರ್ದು ಅಂತ ಹಿಂದಿನ ದಿನ ನೀರಾಕಿ ಇಡ್ತಾ ಇದ್ರು. ಅದನ್ನೇ ಬೆಳಗ್ಗೆ ತುಂಬಾ ಜನ ಹೊಲಕ್ಕೆ ಎಲ್ಲ ಕೆಲಸ ಮಾಡೋರು ಅದನ್ನೇ ಊಟ ಮಾಡ್ಕೊಂಡು ಹೋಗ್ತಾ ಇದ್ರು. ಅದು ಶಕ್ತಿ, ಹೊಟ್ಟೆ ತಣ್ಣಗಿರುತ್ತೆ, ಸಿಟ್ಟು ಕೋಪ ಎಲ್ಲ ಜಾಸ್ತಿ ಬರಲ್ಲ. ಸೊ ಇದಕ್ಕೆ ಸ್ವಲ್ಪ ಮಜ್ಜಿಗೆ ಮೆಣಸಿನ್ಕಾಯಿ ನೆಂಚ್ಕೊಳಕ್ ಮಾಡ್ಕೋತಾ ಇದ್ದೀನಿ. ಬೇಕು ಅಂದ್ರೆ ಒಂಚೂರು ಸಾಸಿವೆ, ಒಣಮೆಣಸಿನ್ಕಾಯಿ, ಕರ್ಬೇವನ್ನ ಒಗ್ಗರಣೆ ಕೊಡ್ಕೋಬಹುದು. ನಾನು ಮಜ್ಜಿಗೆ ಮೆಣಸಿನ್ಕಾಯಿನೇ ಒಗ್ಗರಣೆ ಕೂಡ ಹಾಕೊಂಡು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನೋಡಿ, ನೀವು ಒಂದ್ಸಲ ಈ ತರ ಊಟ ಮಾಡ್ಕೊಂಡು ನೋಡಿ, ಹಳೆ ರೆಸಿಪಿ ಅನ್ಕೋಬಹುದು, ಮಾತ್ರ ಸಖತ್ ಇಷ್ಟಪಡ್ತಾರೆ, ಮಕ್ಳು ಇಷ್ಟಪಡ್ತಾರೆ. ಇದೆಲ್ಲ ಮಿಕ್ಸ್ ಮಾಡಿ ನೋಡಿ, ಇಷ್ಟು ನೀರ್ ಇದ್ರೆ ಸಾಕು. ತುಂಬಾ ನೀರಿತ್ತು, ನೀರ್ ನಿಂತಿತ್ತು ಅಂದ್ರೆ ಅದನ್ನ ತೆಗೆದು ಚೆಲ್ಲಕ್ ಹೋಗ್ಬೇಡಿ, ಕುಡೀರಿ. ಅದು ನೆನ್ಸಿರೋ ನೀರ್ ಕೂಡ ತುಂಬಾನೇ ಒಳ್ಳೇದು, ತಣ್ಣಗಾಗತ್ತೆ ಮೈಯೆಲ್ಲ. ಇದಕ್ಕೆ ಇಷ್ಟು ಕರೆಕ್ಟ್ ಇದೆ ಅಲ್ವಾ ಕನ್ಸಿಸ್ಟೆನ್ಸಿ. ಇದಕ್ಕೆ ಒಂದು ನಾಲ್ಕೈದು, ಅಂದ್ರೆ ಒಂದು ಅರ್ಧ ಕಪ್ ಅಷ್ಟು ಮೊಸರು ಹಾಕೊಂಡಿದ್ದೀನಿ. ಇಷ್ಟಾದ್ರೆ ಸಾಕು. ತುಂಬಾ ಗಟ್ಟಿಗೂ ಇರಬಾರ್ದು ಇದು, ಈ ತರನೇ ಇರಬೇಕು, ಗಂಜಿ ತರನೇ ಇರಬೇಕು, ಚೆನ್ನಾಗಿರುತ್ತೆ. ಮತ್ತೆ ಇದು ನಿಮ್ಗೆ ಸಪ್ಪೆ ಅಂತ ಅನ್ಸಲ್ಲ ಈ ಅನ್ನ, ತುಂಬಾ ರುಚಿಯಾಗಿರುತ್ತೆ. ಸೊ ಒಂದ್ಸಲ ನೀವು ಈ ತರ ಆರ್ಗ್ಯಾನಿಕ್ ರೈಸ್ ಅಂದ್ರೆ ಕೆಂಪಕ್ಕಿ ಸಿಕ್ಕಿದ್ರೆ ಅದನ್ನಾದ್ರೂ ಬಳಸ್ಬೋದು, ಬ್ರೌನ್ ರೈಸ್ ಆದ್ರೂ ಬಳಸ್ಬೋದು. ಮಂಗಳೂರ್ ಕಡೆ ಎಲ್ಲ ಕುಸ್ಲಕ್ಕಿಲಿ ಬ್ರೌನ್ ರೈಸ್ ಬರುತ್ತೆ, ಅದನ್ನ ಬಳಸ್ತಾರೆ. ಕೇರಳ ಕಡೆನೆ ಬೇರೆ ಅಕ್ಕಿ ಸಿಗುತ್ತೆ. ಸೊ ಇದು ನಾನು ರೆಸಿಪಿ ಕಲ್ತಿದ್ದು ಒಡಿಸ್ಸಾದಲ್ಲಿ ಇದ್ವಿ ನಾವು. ಸೊ ಅಲ್ಲಿ ಇದ್ರದೇ ಒಂದು ಹಬ್ಬ ಮಾಡ್ತಾ ಇದ್ರು, ಪಕೋಳ ಬಾತ್ ಅಂತ ಇದ್ರ ಹೆಸರು. ಸೊ ಇದ್ರದೇ ಹಬ್ಬ ಮಾಡ್ತಾ ಇದ್ರು. ಈ ಟೈಮು ಹೋಳಿ ಹಬ್ಬ ಎಲ್ಲ ಬಂದವಾಗ ತುಂಬಾ ಹೀಟ್ ಇರುತ್ತಲ್ವಾ, ಆ ಕಡೆ ಎಲ್ಲ ತುಂಬಾ ಹೀಟ್ ಇರುತ್ತೆ. ಸೊ ರೆಗ್ಯುಲರ್ ಆಗಿ ಮಧ್ಯಾಹ್ನ ಊಟಕ್ಕೆ ಬಳಸ್ತಾ ಇದ್ರು. ನಾನು ಅಲ್ಲಿರುವಾಗ, ರಾಜಸ್ಥಾನಲ್ಲಿರುವಾಗ ಬಳಸ್ತಾ ಇದ್ದೆ. ಸೊ ಏನೇ ಊಟ ಮಾಡ್ಲಿ ಮನೆಯಲ್ಲಿ, ಚಪಾತಿ, ರೊಟ್ಟಿ, ಅನ್ನ ಏನ್ ಊಟ ಮಾಡಿದ್ರು ಕೊನೆಯಲ್ಲಿ ಒಂದ್ ಬೌಲು ಇದು ಇರ್ತಾ ಇತ್ತು. ಸೊ ನನ್ನ ಹಸ್ಬೆಂಡ್ಗೂ ತುಂಬಾನೇ ಇಷ್ಟ ಇದು. ಬರೀ ಇದನ್ನೇ ಊಟ ಮಾಡ್ತಾರೆ, ಬೇರೆ ಏನೇ ಇಲ್ದಂಗೆ ಅಷ್ಟಿಷ್ಟ. ಇದು ನ್ಯಾಚುರಲ್ ಪ್ರೋಬಯೋಟಿಕ್, ಅಂದ್ರೆ ನಮ್ಮ ಇಂಟೆಸ್ಟೈನಲ್ಲಿ ಕೆಟ್ಟ ಬ್ಯಾಕ್ಟೀರಿಯಾನೆಲ್ಲ ಜಾಸ್ತಿ ಇರೋದನ್ನೆಲ್ಲ ಕಡಿಮೆ ಮಾಡಿ ಒಳ್ಳೆ ಬ್ಯಾಕ್ಟೀರಿಯಾನ ಇನ್ಕ್ರೀಸ್ ಮಾಡುತ್ತೆ, ಡೈಜೆಷನ್ಗೆ ಹೆಲ್ಪ್ ಆಗುತ್ತೆ.
ನಾನು ಆಗ್ಲೇ ಹೇಳ್ದೆ, ಕಣ್ಣುರಿ, ಕಾಲುರಿ, ಅಂಗೈ ಉರಿ, ಮತ್ತೆ ಒಬ್ಬೊಬ್ರು ಏನಾನ ಟಚ್ ಮಾಡಿದ್ರೆ ಸಾಕು ಒಂಥರ ಹೀಟ್ರ್ ಮುಟ್ದಂಗೆ ಆಗ್ತಿರುತ್ತಲ್ವಾ, ಅಷ್ಟು ಬಿಸಿ ಇರ್ತಾರೆ. ಸೊ ಬಿಸಿ ಜಾಸ್ತಿ ಆಯ್ತು ಅಂತ ಅಂದ್ರೆ ಕೋಪ ಎಲ್ಲ ಜಾಸ್ತಿ ಆಗುತ್ತೆ. ಅಂಥವ್ರಿಗೆ ಈ ತರ ರೆಸಿಪಿ ಮಾಡ್ಕೊಡಿ, ತಣ್ಣಗಿರ್ತಾರೆ. ಸೊ ಈ ರೆಸಿಪಿ ಖಂಡಿತ ನಿಮ್ಮೆಲ್ರಿಗೂ ಇಷ್ಟ ಆಯ್ತು ಅನ್ಕೊಂತೀನಿ. ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತಷ್ಟು ಇಂಟ್ರೆಸ್ಟಿಂಗ್ ರೆಸಿಪೀಸ್ಗಾಗಿ ವೈಷ್ಣವಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. Thank you.